ನಿರ್ಮಾಪಕರು ಅಂತ ಬಂದಾಗ ನೋಡಿ, ನೀವು ಅಷ್ಟು ಬೇಗ ಇಂಡಸ್ಟ್ರಿಗೆ ಬಂದು ಹತ್ತು ಹನ್ನೊಂದು ವರ್ಷ ಕಳೀತು, ತಮ್ಮದೇ ಆದ ಹೆಸರನ್ನ ಮಾಡಿದ್ದೀರಾ, ಒಂದು ಛಾಪ್ ಇದೆ dheekshith shetty ಅಂತ ಅಂದಾಗ ನಿಮ್ಮದು ಒಂದಷ್ಟು ದಾಖಲೆ ಇದೆ ಅಂತಲೇ ಹೇಳಬಹುದು. ಇಷ್ಟು ಬೇಗ ನಿರ್ಮಾಣ ಅಂತ ಬಂದಾಗ ನಿರ್ಮಾಪಕರಿಗೆ ಒಂದಷ್ಟು ಸವಾಲುಗಳಿದ್ದಾವೆ ಈಗ ಇಂಡಸ್ಟ್ರಿಯಲ್ಲಿ. ಆ ಸವಾಲುಗಳ ಐಡಿಯಾಗಳು ನಿಮ್ಗೆ ಇದೆಯಾ ಅಂತ ಹೇಳಿ, ನಿರ್ಮಾಪಕರು ಇತ್ತೀಚಿನ ನಿರ್ಮಾಪಕರು ತುಂಬ ಸಮಸ್ಯೆಗಳನ್ನು ಫೇಸ್ ಮಾಡ್ತಾ ಇದ್ದಾರೆ ನಾವು ಗಮನಿಸಿದಂತೆ. ಆ ಎಲ್ಲ ಐಡಿಯಾಗಳು ನಿಮ್ಮ ನಿಮಗೆ ಗೊತ್ತಿರುತ್ತೆ ಅಂತ ಅನ್ಸುತ್ತೆ, ಏನೇನು ಪ್ರಾಬ್ಲಮ್ಗಳಿದೆ ಅಂತ ಇದನ್ನ ಗಮ ಹೇಳೋದಾದ್ರೆ.
ಡೆಫಿನೆಟ್ಲಿ, ಯಾಕಂದರೆ ಸಮಸ್ಯೆ ಅನ್ನೋದೀಗ ಒಂದು ಬಿಸ್ನೆಸ್ ಪರ್ಸ್ಪೆಕ್ಟಿವ್ ನೋಡೋದಾದರೆ ಸಮಸ್ಯೆ ಅನ್ನೋದು ಎಲ್ಲ ಕ್ಷೇತ್ರದಲ್ಲೂ ಇದ್ದೇ ಇರುತ್ತೆ.
ಹೌದೌದು,
ಆ್ಯಂಡ್ ಸಮಸ್ಯೆ ಇಲ್ಲದೆ ಆಗುವಂಥದ್ದು ಯಾವುದೂ ಇಲ್ಲ.
ಖಂಡಿತ.
ಅದಕ್ಕೆ ಸಿದ್ಧತೆಗಳು ಭಾಳ ಮುಖ್ಯ ಆಗುತ್ತೆ.
ಹ್ಮ್
ಆ ಸವಾಲುಗಳನ್ನ ಎದುರಿಸ್ತಾ ಇದ್ದೀನಿ ಎದುರಿಸ್ತಾ ಇದ್ದೀನಿ ಪ್ರಿಪೇರ್ ಆಗಿದ್ದೀನ ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಪ್ರಿಪೇರ್ ಆಗಿದ್ದೀನಿ ಅಂತ.
ಹ್ಮ್
ಬಟ್ ಒಂದು ಧೈರ್ಯ ಏನು ಅಂತಂದರೆ ಡೆಫಿನೆಟ್ಲಿ, ಯಾಕಂದರೆ ಮೊದಲನೇ ಸತಿ ಆ್ಯಕ್ಟಿಂಗ್ ಮಾಡುವಾಗ ಅಥವಾ ಈ ಈ ಫೀಲ್ಡ್ನ ಆಯ್ಕೆ ಮಾಡಿದಾಗಲೂ ಸಾಕಷ್ಟು ಸವಾಲುಗಳಿದ್ವು.
ಹ್ಮ್
ಆ ಸವಾಲನ್ನ ಎದುರಿಸಿ ಬಂದ ಮೇಲೇ ಇವತ್ತು ಇಲ್ಲಿವರೆಗೂ ಬರೋದಕ್ಕೆ ಸಾಧ್ಯವಾಗಿತ್ತು.
ಓಕೆ.
ಸೊ ಫಸ್ಟು ನನಗನ್ಸೋದು ಮುನ್ನುಗ್ಗಬೇಕು.
ಹ್ಮ್ ಹ್ಮ್
ಮುನ್ನುಗ್ಗಿದ್ರೆ ದಾರಿ ಸಿಗುತ್ತೆ.
ಹ್ಮ್ ಹೌದು ಹ್ಮ್ ಹೌದು.
ನಾವು ದಾರಿ ಹುಡುಕೇ ಹುಡುಕ್ತೀವಿ, ಯಾಕಂದರೆ ಹೊಳೆಗೆ ಬಿದ್ದ ಮೇಲೆ ಈಜು ಆಡಲೇಬೇಕು. ಸೊ ಬೇರೆ ದಾರಿ ಇರೋದಿಲ್ಲ, ಒಂದೇ ಮುಳುಗಬೇಕು ಇಲ್ಲ ಈಜಾಡಬೇಕು.
ಹ್ಮ್
ಸೊ ಈಜಾಡಬೇಕು ಅನ್ನೋ ಒಂದು ಸ್ವಲ್ಪ ಆತ್ಮ ಧೈರ್ಯ ಇತ್ತು ಅಂತಂದರೆ I think you will find your way. So that's why that's how I am finding my way.
Yes, video video recording <laughs> ಒಂಥರ ಚೆನ್ನಾಗಿದೆ. ಇವಾಗ ನಿಮ್ಮ ಶರ್ಟಲ್ಲೂ ಕೂಡ ವಿಡಿಯೋ ರೆಕಾರ್ಡಿಂಗ್ ಕಾಣಿಸ್ತಾ ಇದೆ ನಮಗೆ. ಇದು ನೋಡ್ತಾ ಇದ್ರು ಕೂಡ ಸಮಥಿಂಗ್ ಸ್ಪೆಷಲ್ ಇದೆ ಅಂತ ಅನಿಸ್ತಾ ಇದೆ. ಸೊ ಇದ್ರ ಬಗ್ಗೆ ಡೀಟೇಲ್ ಆಗಿ ಹೇಳೋದಾದ್ರೆ ಏನಿದೆ, ಏನು ಅಂಥದ್ದು ಏನಿದೆ ಈ ಸಿನಿಮಾದಲ್ಲಿ ಅಂತ ಹೇಳಿ, ಯಾಕೆ ಇಷ್ಟ ಆಯಿತು, ನಿರ್ಮಾಣ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು ಈ ಸಿನಿಮಾ?
ಒಂದು ಮತ್ತೆ ವಿಭಿನ್ನವಾದ genre, six minus five equals two ಈ ಜಾನರಲ್ಲಿ ಬಂದಿತ್ತು ಸಿನಿಮಾ.
ಹ್ಮ್ ಹೌದು ಹೌದು.
ಅದಾದ ನಂತರ ಯಾರೂ ಈ ಜಾನರ್ನ ತುಂಬ ಅಥೆಂಟಿಕ್ಕಾಗಿ ಪ್ರಯತ್ನ ಮಾಡಲಿಲ್ಲ.
ಮಾಡಿಲ್ಲ. ಹ್ಮ್
ಸೊ ಹಾಗಾಗಿ ಆ ನಿಟ್ಟಿನಲ್ಲಿ ಓಕೆ, ಇವತ್ತಿರುವ ಟೆಕ್ನಾಲಜಿನ ಬಳಸ್ಕೊಂಡು ಇನ್ನೂ ಎಫೆಕ್ಟಿವ್ ಆಗಿ ಹೇಗೆ ಕತೆ ಹೇಳ್ಬೋದು ಅನ್ನೋದು ಒಂದಾದರೆ, ಇನ್ನೊಂದು ಕಡೆಗೆ ಈ ಸಿನಿಮಾ ಸ್ವಲ್ಪ ಸಿನಿಮಾ ಬಗ್ಗೆ ನಾಲೆಜ್ ಇರೋರಾಗಿರ್ಬೋದು ಅಥವಾ ಕೆಲಸ ಮಾಡಿರೋರಾಗಿರ್ಬೋದು ಮಾತ್ರ ಈ ಸಿನಿಮಾನ ನಿರ್ಮಾಣ ಮಾಡೋದಕ್ಕೆ ಸಾಧ್ಯ.
ಹ್ಮ್ ಹ್ಮ್ ಹೌದು.
ತುಂಬ ಹೊಸ ಪ್ರೊಡ್ಯೂಸರ್ಸು ಅಥವಾ ರೆಗ್ಯುಲರ್ ಪ್ರೊಡ್ಯೂಸರ್ಸ್ ಇಬ್ಬರು ಇಬ್ಬರ ಹತ್ರನೂ ಈ ಕತೆ ಹೇಳಿದ್ರೆ ಪ್ರಾಬಬ್ಲಿ ಅವ್ರು ಒಪ್ಪಲ್ಲ ಈ ಸಿನಿಮಾನ ಮಾಡೋದಕ್ಕೆ.
ಹ್ಮ್ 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 ಹ್ಮ್
ಯಾಕಂದರೆ ಸಾಕಷ್ಟು ಚಾಲೆಂಜಸ್ ಇವೆ. ಆ್ಯಂಡ್ ನಾವೇನು ಹೇಳ್ತೀವಿ ಇವಾಗ, ಯಾಕಂದರೆ ಪ್ರತಿ ಸರಿ ಬಂಡವಾಳ ಹೂಡಬೇಕಾದ್ರೆ ಫಸ್ಟು ನೋಡೋದು ನಾನು ಹೆಂಗೆ ದುಡ್ಡು ತೆಗಿಬೋದು ಅಂತ.
ಹ್ಮ್ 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 ಹ್ಮ್
ಆ ನಿಟ್ಟಿನಲ್ಲಿ ಯೋಚನೆ ಮಾಡಿದಾಗ I think this is huge risk.
ಹ್ಮ್
ಇದಕ್ಕೆ ಆಡಿಯನ್ಸ್, ಅದು ಲಿಮಿಟೆಡ್ ಆಡಿಯನ್ಸಸ್ ಇದ್ದಾರೆ ಆ್ಯಂಡ್ ಇದನ್ನು ಫೇಸಸ್ ಇಲ್ಲ.
ಹೌದು. ಹ್ಮ್
ಹೇಳಬೇಕು ಅಂತಂದರೆ ಇವಾಗ ಯಾವುದು ನೋನ್ ಫೇಸಸ್ ಇಲ್ಲ, ಐದು ಜನ ಕಲಾವಿದರು, ಹೊಸಬ್ರು ಕಲಾವಿದರು, ಹೊಸ ಕಲಾವಿದರು.
ಹ್ಮ್ ಹೌದು ಹೌದು. ಹ್ಮ್
ಸೊ ಇಷ್ಟೆಲ್ಲ ಇದ್ದಾಗ ಸ್ವಲ್ಪ ಹಿಂಜರಿತಾರೆ. ಬಟ್ ನನಗೇನು ಅನ್ನಿಸ್ತು ಅಂದರೆ, ನಾನು ವೈಯಕ್ತಿಕವಾಗಿ ಆ್ಯಸ್ ಅನ್ ಆ್ಯಕ್ಟರ್ ಆಗಿ ಜಾನರ್ಸ್ನ ಬ್ರೇಕ್ ಮಾಡ್ಕೊಂಡ್ಬಂದಿದ್ದೀನಿ.
ಹ್ಮ್ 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 ಹೌದು.
ದಿಯಾಯಿಂದ ದಸರಾ ಆಗಿರ್ಬೋದು ಅಥವಾ ಕೆ ಟಿ ಎಮ್ ಬ್ಲಿಂಕ್, ನನ್ನ ಪ್ರತಿ ಸಿನಿಮಾನು ತುಂಬ ಕಾನ್ಷಿಯಸ್ ಆಗಿ ಜಾನರ್ಸ್ ಬ್ರೇಕ್ ಮಾಡಿಕೊಂಡು ಹೊಸದೇನೋ ಮಾಡಬೇಕು, ಹೊಸ ಜಾನರ್ಗೆ ಎಂಟರ್ ಆಗಬೇಕು ಅಂತ.
ಹ್ಮ್ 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 ಹೌದು.
ಸೊ I think ಅದೇ ಎಲ್ಲೋ ಆ ಚಾಪ್ ಇಲ್ಲಿ ಕೂಡ ಕಾಣುತ್ತೆ ನಿಮಗೆ.
ಹ್ಮ್
ಸೊ ಜಾನರ್ ಬ್ರೇಕ್ ಮಾಡಬೇಕು, ಮತ್ತು ಒನ್ಸ್ ಅಗೇನ್ ಫಸ್ಟ್ ಸಿನಿಮಾ ನಾನು ಮಾಡ್ತಿದ್ದೀನಿ ಅಥವಾ ಇದು ಏನೋ ಒಂಚೂರು ಡಿಫ್ರೆಂಟ್ ಆಗಿರಬೇಕು ಆ್ಯಂಡ್ ಸ್ವಲ್ಪ ಇಂಟ್ರೆಸ್ಟ್ ಕ್ರಿಯೇಟ್ ಮಾಡಬೇಕು.
ಹ್ಮ್ ಹೌದೌದು.
ಆ್ಯಂಡ್ ಮೇಜರಾಗಿ ಇದಕ್ಕೆ ಬೇಕಾದಂಥ ಬಂಡವಾಳ ಕೂಡ ನಮ್ಮ ಬಜೆಟಲ್ಲಿರುತ್ತೆ ಇತ್ತು ಒಂದು.
ಹ್ಮ್. ಹ್ಮ್.
ಆ್ಯಂಡ್ ನನಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಈ ಸಿನಿಮಾ ಥಿಯೇಟ್ರಲ್ಲೇ ಎಕ್ಸ್ಪೀರಿಯೆನ್ಸ್ ಮಾಡುವಂಥ ಸಿನಿಮಾ, Because ಇದು ಯಾವ ಥರ ಅನುಭವವನ್ನು ಕೊಡುತ್ತೆ ಅಂತಂದರೆ, ಈಗ ಒಂದು ಏಯ್ಟಿ ಪರ್ಸೆಂಟ್ ಶೂಟ್ ಆಗಿದೆ.
ಹ್ಮ್. ಹ್ಮ್.
ಸೊ ನಾವು ಫುಟೇಜಸ್ ಎಲ್ಲ ನೋಡಿದಾಗ ನಮ್ಗೆ ಅನಿಸಿದ್ದು, ಇದರಲ್ಲಿ ನಿಮಗೆ ರೆಗ್ಯುಲರ್ ಪ್ಯಾಟರ್ನ್ ಆಫ್ ಮ್ಯೂಸಿಕ್ ಇರೋದಿಲ್ಲ, ಬಿ ಜಿ ಎಮ್ಸ್ ಇರೋದಿಲ್ಲ.
ಹ್ಮ್. ಹ್ಮ್. ಹ್ಮ್ ಹ್ಮ್. Okay.
So it is very naturalistic sound. So ನೀವು
ಹೌದಾ? ಹ್ಮ್.
ನಾಲ್ಕನೇ ವ್ಯಕ್ತಿಯಾಗಿರ್ತೀರ ಥಿಯೇಟ್ರಲ್ಲಿ.
ಹ್ಮ್ ಹ್ಮ್.
ಸೊ ಮೂರು ಜನ ಪರದೆ ಮೇಲಿದ್ದರೆ ನಾಲ್ಕನೇ ವ್ಯಕ್ತಿ ನೀವಾಗಿರ್ತೀರ.
ಹ್ಮ್. ಓಕೆ.
ಸೊ ನೀವು ಆ ಜಾಗದಲ್ಲಿದ್ದು ಇದನ್ನು ಅನುಭವಿಸ್ತಿದ್ದೀರಾ ಅನ್ನುವ ಫೀಲ್ ಇರುತ್ತೆ ಇಡೀ ಸಿನಿಮಾದ.
ಹ್ಮ್. ಫೀಲ್ ಮಾಡ್ತಾ ಇದ್ದೀರಾ. ಹ್ಮ್.
So the whole sound recording ಆಗಿರ್ಬೋದು ಅಥವಾ ಎಫೆಕ್ಟ್ಸ್ಗಳಾಗಿರ್ಬೋದು, ಎಲ್ಲವೂ it is it is made in a very realistic way.
hmm. ಹ್ಮ್. Okay.
So ಆ ಅಪ್ರೋಚ್ ಇರೋದ್ರಿಂದ ಇದೊಂದು ಹೊಸ ಅನುಭವ ಕೊಡುತ್ತೆ.
ಹ್ಮ್.
ಆ್ಯಂಡ್ ಇದು ಥಿಯೇಟ್ರಲ್ಲೇ ಅನುಭವಿಸುವಂಥ ಸಿನಿಮಾ. ಅಫ್ಕೋರ್ಸ್ ಇವಾಗ ನಾವು ಈ ನಡುವೆ ಡಿಫ್ರೆನ್ಷಿಯೇಟ್ ಆಗ್ತಿದೆ, theatre cinema, O T T cinema ಅಂತ ಜನ ಡಿಫ್ರೆನ್ಷಿಯೇಟ್ ಮಾಡ್ತಾ ಇದ್ದಾರೆ.
ಓಕೆ. ಹ್ಮ್. ಹೌದು. ಹ್ಮ್.
ಸೊ ಈ ಸಿನಿಮಾ ಥಿಯೇಟ್ರಲ್ಲೇ ಬಂದು ನೋಡಬೇಕು, ಅಲ್ಲೇ ಎಕ್ಸ್ಪೀರಿಯೆನ್ಸ್ ಮಾಡಿದ್ರೇ
ಹ್ಮ್.
ಇನ್ನೂ ಅದ್ಭುತವಾಗಿ ಅನಿಸುತ್ತೆ. ಸೊ ಆ ನಿಟ್ಟಿನಲ್ಲಿ ಇದನ್ನೆಲ್ಲ ತಲೆಯಲ್ಲಿಟ್ಕೊಂಡು ಓಕೆ.
ಓಕೆ.